ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತಾ, ಸ್ವರ್ಣಮಾಲ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯುಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್ ಮತ್ತು ಜೂಮ್ನಲ್ಲಿ ಭಾಗವಹಿಸಿದಂಥ ಎಲ್ಲಾ ಧ್ಯಾನಯೋಗಿ ಬಂಧುಗಳಿಗೆ, ಹಾಗೆ ಫೇಸ್ಬುಕ್ನಲ್ಲೂ ಯಾರು ಭಾಗವಹಿಸಿದಂಥ ಎಲ್ಲಾ ಧ್ಯಾನ ಧ್ಯಾನಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ವಸುಂಧರಾ ಮಾತೆಯನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆ ಮಾಡೋಣ. ಸದಾನಂದ ಯೋಗಿಗಳು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಮಹಾವತಾರ ಬಾಬಾಜಿಯವರು, ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡ, ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡ್ತಾ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ನಾವು ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ಒಂದಾಗಿ ಮುಂದುವರಿಯೋಣ ಅಂತ ಹೇಳ್ತಾ, ಮಾಸ್ಟರ್ಸ್, ನಾವೀಗಾಗಲೇ ಭಾಗವತ ಚಿಂತನೆಯನ್ನು ಮಾಡ್ತಾ ಇದ್ವಿ. ಭಾಗವತದಲ್ಲಿ ಕೃಷ್ಣ ನರಕಾಸುರನನ್ನ ಹೇಗೆ ಸಂಹಾರ ಮಾಡಿ ಆ ಹದಿನಾರು ಸಾವಿರದ ನೂರು ಜನ ಹೆಣ್ಣು ಮಕ್ಕಳನ್ನ ಹೀಗೆ ರಕ್ಷಣೆ ಮಾಡಿದ ಅಂತ ಹೇಳಿ, ಆ ಒಟ್ಟು ಸಂಪೂರ್ಣವಾಗಿ ಕೃಷ್ಣ ಮೊದಲು ಎಂಟು ಜನ ಆ ಮಹಿಷಿಯರನ್ನ ಅಂದ್ರೆ ಮದುವೆಯಾಗಿದ್ದ, ನಂತರ ಹದಿನಾರು ಸಾವಿರದ ನೂರು ಜನ ಹೆಣ್ಣು ಮಕ್ಕಳು. ಅದನ್ನು ನಾವು ಗಂಡ ಹೆಂಡತಿ ಹೀಗೆಲ್ಲ ನೋಡುವುದಕ್ಕಿಂತ ಭಗವಂತ ಮತ್ತು ತನ್ನ ಭಕ್ತರು ಅವರ ಅವರ ಒಂದು ನಡುವಿನ ಸಂಬಂಧ ಅಂದ್ರೆ ತಮ್ಮನ್ನ ತಾವು ಸ ತಮ್ಮ ಸರ್ವಸ್ವವನ್ನು ಭಗವಂತನಿಗೆ ಅಂತ ಸರ್ವ ಸಮರ್ಪಣೆ ಮಾಡಿಕೊಂಡಂತಹವರು. ಅಂದ್ರೆ ಒಂದು ವೇಳೆ ಕೃಷ್ಣ ಅವರ ಕೈ ಹಿಡಿಲಿಲ್ಲ ಅಂದಿದ್ರೆ ಅವರು ಯಾರನ್ನೂ ಆ ಏನು ಆ ಮದುವೆ ಆಗ್ಲಿಕ್ಕೂ ಇಚ್ಛಿಸ್ಲಿಲ್ಲ, ಇಚ್ಛಿಸ್ ಇಚ್ಛಿಸದೇ ಇದ್ದಂಥವ್ರು. ಹಾಗಾಗಿ ಆ ಬೇರೆ ಯಾರನ್ನೂ ಕೂಡ ಮದುವೆನೂ ಆಗ್ತಾ ಇರ್ಲಿಲ್ಲ. ಹಾಗೆ ಲೋಕದ ದೃಷ್ಟಿಯಲ್ಲಿ ಗಂಡ ಹೆಂಡತಿ, ಆದ್ರೆ ಒಳಗಿನಿಂದ ಅವರೆಲ್ಲರೂ ಭಗವಂತನ ಪರಮ ಭಕ್ತರು, ಆ ಭಗವಂತನ ಸಾಮೀಪ್ಯಕ್ಕಾಗಿ ಅಂತ ಹೇಳಿ ಬಯಸಿ ಬಂದಂಥವ್ರು. ಹಾಗಾಗಿ ಹೀಗೆ ಕೃಷ್ಣ ಆ ಕೃಷ್ಣ ಒಟ್ಟು ಹದಿನಾರು ಸಾವಿರದ ನೂರ ಎಂಟು ಜನ ಆ ಪತ್ನಿಯರನ್ನ ಹೊಂದಿದ ಆ ಅನ್ನುವ ಕಥೆಯನ್ನ ನಾವು ನಿನ್ನೆ ಕೇಳಿದ್ವಿ. ಈಗ ಈ ರುಕ್ಮಿಣಿ ಮತ್ತೆ ಆ ಕೃಷ್ಣ ಇವರಿಬ್ಬರ ದಾಂಪತ್ಯದಲ್ಲಿ ಆ ಆ ಪ್ರದ್ಯುಮ್ನ ಪ್ರದ್ಯುಮ್ನ ಅಂತ ಹೇಳಿ ಒಬ್ಬ ಮಗ ಹುಟ್ಟಿ ಬರ್ತಾನೆ. ಅಂದ್ರೆ ಇವನೇ ಷಣ್ಮುಖ ಕುಮಾರಸ್ವಾಮಿ ಅಂತ ಹೇಳ್ತೀವಿ, ಅಥವಾ ಮನ್ಮಥ. ಆ ಮನ್ಮಥನೇ ಯಾವಾಗ ಆ ಶಿವ ಶಿವನನ್ನ ಸತೀದೇವಿ, ನಾವು ಹಿಂದೆ ಕೇಳಿದ್ವಿ, ಸತೀದೇವಿ ತಾನು ದೇಹತ್ಯಾಗ ಮಾಡಿದಾಗ ಆ ಇನ್ನು ಶಿವ ಒಬ್ಬಂಟಿಯಾಗಿದ್ದ. ಆಗ ತಾಟಕಾಸುರ ಆ ಅವನೇನ್ ಮಾಡ್ತಾನೆ, ಆ ವರವನ್ನು ಪಡಿತಾನೆ. ಏನು ಅಂತಂದ್ರೆ ಶಿವ ಶಿವನ ಶಿವನ ದಾಂಪತ್ಯದಿಂದ, ಅಂದ್ರೆ ಶಿವ ಮತ್ತೆ ಅವನ ಪತ್ನಿ ಸತೀದೇವಿಯ ದಾಂಪತ್ಯದಿಂದ ಒಬ್ಬ ಮಗ ಹುಟ್ಟಿ ಬರಬೇಕು, ಅವನಿಂದಲೇ ನನ್ನ ಸಂಹಾರ ಆಗಬೇಕು ಅಂತ. ಆದ್ರೆ ಸತೀದೇವಿ ದಕ್ಷ ಬ್ರಹ್ಮನ ಯಜ್ಞದಲ್ಲಿ ಸತ್ತೋಗಿದ್ದಾಳೆ. ಅದನ್ನ ತಿಳಿದು ಹೇಗಿದ್ರೂ ಅದು ಸಾಧ್ಯ ಇಲ್ಲಲ್ಲ, ಸತ್ತವಳು ಹೇಗೆ ಬರ್ತಾಳೆ? ಅದಕ್ಕೆ ಶಿವನಿಗೆ ಹೆಂಡತಿನೂ ಇಲ್ಲ, ಯಾರನ್ನು ಮದುವೆನೂ ಆಗುವವನಲ್ಲ, ಯಾಕೆಂದ್ರೆ ವೈರಾಗ್ಯಾಧಿಪತಿ. ಹಾ ಹಾಗಿರುವಾಗ ಆ ಆ ಹೆಂಗೆ ಮಗು ಹೇಗೆ ಬರ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಅವನು ತಾಟಕಾಸುರ ಆ ಇದನ್ನು ಇದನ್ನು ಪಡಿತಾನೆ, ಇನ್ನು ವರ ಪಡಿತಾನೆ. ಕೊನೆಗೆ ಬಹಳ ಅವನ ಹಾವಳಿ ಜಾಸ್ತಿ ಆಗ್ತದೆ. ಕೊನೆಗೆ ಆ ಸತೀದೇವಿಯ ಪರ್ವತರಾಜನ ಮಗಳಾಗಿ ಹುಟ್ಟಿ ಬರ್ತಾಳೆ ಪಾರ್ವತಿ. ಪರ್ವತರಾಜನ ಮಗಳಾದ್ದರಿಂದ ಅವಳನ್ನ ಪಾರ್ವತಿ ಅಂತ ಕರೀತಾರೆ. ಗೌರವರ್ಣ, ಬಂಗಾರದಂತಹ ಮೈಬಣ್ಣ ಹೊಂದಿದ್ದರಿಂದ ಅವಳನ್ನ ಗೌರಿ ಅಂತ ಕರೀತಾರೆ, ಗೌರವರ್ಣ. ಹಾಗಾಗಿ ಆ ಆ ಪಾರ್ವತಿ ತಾನು ಹುಟ್ಟಿ ಬರ್ತಾಳೆ, ನಿರಂತರವಾಗಿ ತಪಸ್ಸು ಮಾಡ್ತಾಳೆ. ಆದರೆ ಶಿವ ಯಾವಾಗ ಸತೀದೇವಿ ತಾನು ದೇಹತ್ಯಾಗ ಮಾಡಿದ್ಲು, ಬಹಳ ಆ ಅವನು ಸಂಪೂರ್ಣವಾಗಿ ಏಕಾಂಗಿಯಾಗಿ ತಾನು ನಿರಂತರವಾಗಿ ತಪಸ್ಸಿನಲ್ಲಿ ಕುಳಿತ. ಎಂತ ತಪಸ್ಸು ಅಂತಂದ್ರೆ ಬ್ಲೈಂಡ್ ಫೋಲ್ಡ್ ಮೆಡಿಟೇಷನ್, ಓಪನೇ ಮಾಡಂಗಿಲ್ಲ ಕಣ್ಣು, ಹಂಗೆ ನಿರಂತರವಾಗಿ ಶಿವ ಕಣ್ಣೇ ತೆರೆಯದನೆ ಧ್ಯಾನಕ್ಕೆ ಹೋಗ್ಬಿಟ್ಟ. ಈ ಕಡೆ ನೋಡಿದ್ರೆ ತಾಟ ಏನು ಈ, ಯಾಕೆಂದ್ರೆ ಅವನು ಹೇಳ್ಬೇಕು ಎದ್ದು ಸಂಸಾರಿ ಆದ್ರೆ ತಾನೆ ಆ ಈ ಪಾರ್ವತಿಯನ್ನ ವರಿಸಿ ಮದುವೆ ಆದ್ರೆ ತಾನೇ ಮುಂದೆ ಆ ಅವರಿಂದ ಒಂದು ಮಗು ಬರ್ಲಿಕ್ಕೆ ಸಾಧ್ಯ, ಅವನಿಂದ ಅವನ ಸಂಹಾರ ಆಗ್ಲಿಕ್ಕೆ ಸಾಧ್ಯ. ಆದ್ರೆ ಹ್ಮ್ ಅದು ಆಗ್ತಾ ಇಲ್ಲ. ಅದಕ್ಕೆ ಏನಾದ್ರೂ ಮಾಡಿ ಶಿವನನ್ನ ಎಬ್ಬಿಸ್ಬೇಕು. ಯಾರಿಂದನೂ ಶಿವನ ಶಿವನನ್ನ ಹೋಗಿ ಧ್ಯಾನದಲ್ಲಿ ಧ್ಯಾನದಿಂದ ಎಬ್ಬಿಸೋದು, ಮೊದಲೇ ಸಿಟ್ಟಿನಿಂದ ಹೋಗಿ ಕೂತ್ಕೊಂಡಿದ್ದಾನೆ. ಅಂಥದ್ರಲ್ಲಿ ಅವನು ಹೆಂಗೆ ಡಿಸ್ಟರ್ಬ್ ಮಾಡ್ಬೇಕಲ್ಲ, ಧ್ಯಾನದಿಂದ ಹೊರಗೆ ತರೋದು ಹೆಂಗೆ ತಪಸ್ಸಿನಿಂದ ಅಂತ ಹೇಳಿ ಯಾರು ಎಲ್ಲಾ ಪ್ರಯತ್ನ ಮಾಡಿ ಯಾರೂ ಮುಂದೆ ಬರಲಿಲ್ಲ. ಎಲ್ಲಾ ದೇವತೆಗಳು ಪ್ರಾರ್ಥನೆ ಮಾಡಿ ಮನ್ಮಥನನ್ನ ಕಳಿಸಿಕೊಡ್ತಾರೆ. ಮನ್ಮಥ ಅಂದ್ರೆ ಕಾಮ, ನಮ್ಮೊಳಗೆ ಕಾಮ ಕ್ರೋಧಗಳನ್ನ ಅಂದ್ರೆ ಹುಟ್ಟಿಸುವವನು. ಹಾ ಯಾಕೆಂದ್ರೆ ಶಿವ ಎದ್ದೇಳಬೇಕು, ಮದುವೆ ಆಗ್ಬೇಕಂದ್ರೆ ಅವನಲ್ಲಿ ಕಾಮ ಹುಟ್ಟಬೇಕಲ್ಲ, ಅದಕ್ಕಾಗಿ ಕಾಮನನ್ನ ಕಳಿಸಿಕೊಟ್ರು ಮನ್ಮಥನನ್ನು. ಆಗ ಆ ಯಾವಾಗ ಆ ಕಾಮ ತಾನು ಏನು ಪ್ರಯೋಗ ಮಾಡಿದ ತನ್ನ ಒಂದು ಶಕ್ತಿಯನ್ನು ಶಿವನ ಮೇಲೆ, ಅದು ಶಿವನ ಮೇಲೇನೋ ಪ್ರಭಾವ ಬೀರ್ಲಿಲ್ಲ ಅಂತ. ಆದ್ರೆ ಅವನ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಅದು ಆ ಚಂಚಲ ಆಯ್ತಂತೆ. ಕೂಡ್ಲೆ ಅವನಿಗೆ ಗೊತ್ತಾಯ್ತು, ಯಾರೋ ನನ್ನನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಕೂಡ್ಲೆ ಕಣ್ಣು ಬಿಟ್ರೆ ಆ ಕಣ್ಣು ಬಿಟ್ಟು ಎದುರಿಗೇನೆ ಮನ್ಮಥ ನಿಂತಿದ್ದಾನೆ. ಆ ಶಿವನ ಆ ತಪಸ್ಸಿನ ಜ್ವಾಲೆಯಲ್ಲಿ ಆ ಅವನು ಸುಟ್ಟು ಭಸ್ಮ ಆಗಿ ಹೋಗ್ತಾನೆ. ಕೊನೆಗೆ ಪುನಃ ಎಲ್ಲ ದೇವತೆಗಳು ಪ್ರಾರ್ಥನೆ ಮಾಡ್ತಾರೆ. ಆ ಕೊನೆಗೆ ಆಯ್ತು ಅಂತ ಹೇಳಿ ಶಿವ ಹ್ಮ್ ಈಗಾಗ್ಲೇ ಪಾರ್ವತಿ ಶಿವನನ್ನೇ ತಾನು ಗಂಡನನ್ನಾಗಿ ಪಡಿಬೇಕು ಅಂತ ನಿರಂತರವಾಗಿ ತಪಸ್ಸು ಮಾಡ್ತಾ ಇರ್ತಾಳೆ. ತಪಸ್ಸು ಮಾಡ್ಬೇಕಾದ್ರೆ ಶಿವ ಹೋಗಿ ಅವಳನ್ನು ಪರೀಕ್ಷೆ ಮಾಡಿ ಪುನಃ ಅವಳನ್ನು ವಿವಾಹವಾಗ್ತಾನೆ. ಅವರಿಬ್ಬರ ದಾಂಪತ್ಯದಿಂದ ಷಣ್ಮುಖ ಷಣ್ಮುಖ ಆರು ಮುಖಗಳನ್ನ ಹೊಂದಿದ್ದರಿಂದ ಅವನನ್ನ ಷಣ್ಮುಖ ಅಂತ ಕರೆದ್ರು. ಕುಮಾರಸ್ವಾಮಿ ಅಂತ ಹೇಳಿ ಕರೀತಾರೆ. ಆ ಅವನೇ ಸುಬ್ರಹ್ಮಣ್ಯ. ಆ ಸುಬ್ರಹ್ಮಣ್ಯ ಯಾರು ಅಂತಂದ್ರೆ ಹಿಂದೆ ಈ ಶಿವನಿಂದ ಸುತ್ತಲ್ಪಟ್ಟಿದ್ನಲ್ವ ಮನ್ಮಥ, ಆ ಮನ್ಮಥನೇ ತಾನು ಸುಬ್ರಹ್ಮಣ್ಯನಾಗಿ ಬರ್ತಾನೆ. ಸುಬ್ರಹ್ಮಣ್ಯ ಅಥವಾ ಷಣ್ಮುಖನಾಗಿ. ಆ ಷಣ್ಮುಖನೇ ಈಗ ಕೃಷ್ಣನ ಮಗನಾಗಿ ಬಂದಿದ್ದಾನೆ, ಪ್ರದ್ಯುಮ್ನಾಗಿ. ಆಯ್ತಾ? ಆ ಕೊನೆಗೆ ಹೀಗೆ ಪ್ರದ್ಯುಮ್ನ ಅವರ ಒಂದು ಕ ಪ್ರದ್ಯುಮ್ನನ ಒಂದು ಕಥೆಯನ್ನು ಹೇಳ್ತಾರೆ. ಏನು ಅಂತಂದ್ರೆ, ಹ್ಮ್ ಈ ಪ್ರದ್ಯುಮ್ನನಿಗೆ ಒಂದು ನಾ ಏನು ನಾರದರು ಹೋಗಿ ಹೇಳ್ತಾಳೆ, ನೋಡು ಕೃಷ್ಣನ ಒಬ್ಬ ಮಗ ಇದ್ದಾನೆ, ಆ ಪ್ರದ್ಯುಮ್ನ ಅಂತ ಹೇಳಿ ಹುಟ್ಟಿ ಬರ್ತಾನೆ, ಅವನಿಂದಲೇ ನಿನ್ನ ಸಾವು ಅಂತ ಹೇಳಿ ಅವನಿಗೆ ಶಂಬಲಾಸುರನಿಗೆ ಗೊತ್ತಾಗ್ತದೆ. ಆ ಶಂಬಲಾಸುರನಿಗೆ ಯಾವಾಗ ಅದು ಗೊತ್ತಾಯ್ತು, ಕೂಡಲೇ ಹಿಂಗೆ ಕೃಷ್ಣನೇ ರುಕ್ಮಿಣಿಯ ಗರ್ಭದಲ್ಲಿ ಪ್ರದ್ಯುಮ್ನ ಅಂತ ಹೇಳಿ ಹುಟ್ಟಿದ ಅಂತ ಹೇಳಿ ಗೊತ್ತಾದ ಕೂಡಲೇನೆ ನನ್ನ ಸಾವನ್ನು ನಾನು ಗೆದ್ದು ಬಿಡಬೇಕು ಅಂತ ಹೇಳಿ ಆ ಶಂಬಲಾಸುರ ಆ ಪ್ರದ್ಯುಮ್ನನನ್ನ, ಆ ಒಂದು ಶಿಶು ಆಗ ತಾನೇ ಹುಟ್ಟಿದ ಶಿಶುವನ್ನೇ ಅಪಹರಿಸಿ ಬಿಡ್ತಾನೆ ಆ ಅರಮನೆಯಿಂದ. ಅಪಹರಿಸಿ ಹೋಗುವಾಗ, ಅವನು ವಿಮಾನದಲ್ಲಿ ಹೋಗುವಾಗ ಆ ಸಮುದ್ರದಲ್ಲಿ ಬಿಸಾಕಿ ಹೋಗಿಬಿಡ್ತಾನೆ. ಅದು ಆ ದೈವೇಚ್ಛೆಯಂತೆ ಒಂದು ದೊಡ್ಡ ಮೀನು ಆ ಮಗುವನ್ನ ನುಂಗ್ತದೆ. ಆ ನುಂಗಿದ ಕೂಡ್ಲೇನೆ ಅದು ಒಬ್ಬ ಬೆಸ್ತನ ಬಲೆಯಲ್ಲಿ ಆ ಮೀನು ಸಿಗ್ತದೆ. ಆ ಬೆಸ್ತ ಆ ಮೀನನ್ನು ತಾನು ಕೊಯ್ದು ನೋಡಿದಾಗ ಅದ್ರೊಳಗೆ ಒಂದು ಮಗು ಸಿಗ್ತದೆ, ಬಹಳ ದಿವ್ಯವಾದ ಮಗು. ಆದ್ರೆ ಅದಿನ್ನೂ ಸತ್ತೋಗಿರಲ್ಲ, ಜೀವಂತ ಇರ್ತದೆ. ಅದನ್ನು ನೋಡಿ ಅವನಿಗೆ ಬಹಳ ಆಶ್ಚರ್ಯ ಆಯಿತು. ಒಂದು ಮೀನಿನೊಳಗೆ ಒಂದು ಮಗು ಸಿಗೋದು ಅಂತಂದ್ರೆ ಖಂಡಿತ ಇದರಲ್ಲಿ ಏನೋ ಪವಾಡ ಇದೆ, ಅಥವಾ ಇದು ನನ್ನಂತವನ ಹತ್ರ ಇರುವಂತದ್ದಲ್ಲ, ಇಷ್ಟು ಶ್ರೇಷ್ಠವಾದದ್ದು ಇದು ರಾಜನಿಗೆ ಅಂತ ಹೇಳಿ ಅವನು ಆ ಹೋಗಿ ರಾಜನಿಗೆ ಒಪ್ಪಿಸ್ತಾನೆ. ಅಂದ್ರೆ ಅದೇ ಶಂಬಲಾಸುರನಿಗೆ ಹೋಗಿ ಕೊಡ್ತಾನೆ. ಅವನು ರಾತ್ರಿ ಅವನಿಗೆ ಅದು ಗೊತ್ತಾಗ್ಲಿಲ್ಲ, ನಾನು ನಿನ್ನೆ ರಾತ್ರಿ ತಂದಿದ್ದೇ ಮಗು. ಇಷ್ಟೊತ್ತಲ್ಲೂ ಫೋನ್ ಮಾಡ್ತಾರಪ್ಪ, ಇಷ್ಟೊತ್ತಲ್ಲಿ ಸೆಷನ್ ಇರ್ತದೆ ಅಂತ ಗೊತ್ತಿರ್ತದೆ, ಹಾ ಮಾತ್ರ ಫೋನ್ ಮಾಡ್ತಾರೆ. ಆಮೇಲೆ ಹಾ ಆಮೇಲೆ ಆ ಅವನಿಗೆ ಶಂಬಲಾಸುರನಿಗೆ ಗೊತ್ತಾಗ್ಲಿಲ್ಲ ಇದು ನಾನು ರಾತ್ರಿ ತಂದ ಮಗು ಅಂತ ಹೇಳಿ. ಹಾ ಆಯ್ತಾ, ಅಂದ್ರೆ ಅವನು ರಾತ್ರಿ ತಗೊಂಡ್ ಬಂದಿದ್ದ, ಆದ್ರೆ ಇದೇ ಮಗು ನಾನು ತಗೊಂಡ್ ಬಂದಿದ್ದು. ಶಿಶು ಸಾಮಾನ್ಯವಾಗಿ ಶಿಶುಗಳನ್ನು ಕಂಡುಹಿಡಿಯೋದು ಕಷ್ಟ ಅಲ್ವಾ, ಎಲ್ಲಾ ಶಿಶುನೂ ಒಂದೇ ತರ ಇರ್ತವೆ. ಹ್ಮ್ ಹಂಗಾಗಿ ಅವನಿಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಅವನಿಗೆ ಬಹಳ ಖುಷಿ ಆಯ್ತು, ಹೌದಲ್ವಾ, ಇಷ್ಟು ಅದ್ಭುತವಾದ ಮಗು ನನ್ನ ಹತ್ರನೇ ಇರ್ಲಿ ಅಂತ ಹೇಳಿ ಅವನು ಅಡಿಗೆ ಮಾಡುವವಳ ಕೈಯಲ್ಲಿ ಹೋಗಿ ಕೊಡ್ತಾನೆ, ಇದನ್ನ ನೀನು ಸಾಕು, ದೊಡ್ಡ ಮಾಡು ಅಂತ ಹೇಳಿ. ಆ ಆಗ ಆ ಅಡಿಗೆ ಮಾಡುವವಳು ಯಾರು ಅಂತಂದ್ರೆ ಅವಳೇ ರತಿದೇವಿ. ರತಿ ಆ ಯಾವಾಗ ಹಿಂದೆ ಆ ಆ ಅಂದ್ರೆ ನನ್ನ ಗಂಡ ಹೀಗೆ ಪ್ರದ್ಯುಮ್ನಾಗಿ ಹುಟ್ಟಿ ಬರ್ತಾನೆ ಅನ್ನೋದು ಅವಳಿಗೆ ಗೊತ್ತಿತ್ತು. ಅವನು ಶಂಬಲಾಸುರ ಆ ಅಂದ್ರೆ ಅವಳಿ ಅವರಿಗೆ ದೇವತೆಗಳಲ್ಲ, ಅವ್ರಿಗೆ ಮುಂದೆ ಏನಾಗ್ತದೆ ಅನ್ನೋದು ಗೊತ್ತಿತ್ತು. ಹಾಗಾಗಿ ಆ ರತಿದೇವಿ ಮೊದಲೇ ಬಂದು ಅಡಿಗೆ ಅಡಿಗೆ ಮನೆಯಲ್ಲಿ ಸೇರ್ಕೊಂಡಿರ್ತಾಳೆ. ಯಾವಾಗ ಈ ಮಗುವನ್ನು ತಗೊಂಡು ಬಂದ್ರು ಅವಳಿಗೆ ಗೊತ್ತಾಗ್ತದೆ. ಅವಳೆಲ್ಲ ಸಾವಿನ ತನ್ನ ಮಾಯಾವಿದ್ಯೆಯನ್ನ ಪ್ರಯೋಗ ಮಾಡಿ ಆ ಪ್ರದ್ಯುಮ್ನನ್ನ, ಸಣ್ಣ ಶಿಶುವಾದಂತಹ ಪ್ರದ್ಯುಮ್ನನ್ನ ಪುನಃ ಒಂದು ಒಬ್ಬ ವಯಸ್ಕ ವ್ಯಕ್ತಿಯನ್ನಾಗಿ ಮಾಡಿಬಿಡ್ತಾಳೆ. ಮಾಡಿ ಅವಳು ಅವನ ಮುಂದೆ ಅವಳು ನಾಚ್ಕೊಂತ ನಿಂತ್ಕೊಂಡಿದ್ದಾಳೆ. ಅದನ್ನ ನೋಡಿ ಪ್ರದ್ಯುಮ್ನ ಕೇಳ್ತಾನೆ, ಯಾಕಮ್ಮ ಈ ಹೆಂಡತಿ ಗಂಡನ ಮುಂದೆ ಹೆಂಡತಿ ನಾಚ್ಕೊಂತಾಳಲ್ಲ, ಹಾಗೆ ಯಾಕೆ ನಾಚ್ಕೊಂತ ಇದ್ದಿ ಅಂತ ಕೇಳಿದ್ರೆ ಆಗ ಅವಳೆಲ್ಲ ಕಥೆಯನ್ನ ಹೇಳ್ತಾಳೆ. ನೀನು ಮನ್ಮಥ, ಆ ನಾನು ನಿನ್ನ ಹೆಂಡತಿ ರತಿದೇವಿ, ನೀನು ಹೀಗೆ ಮುಂದೆ ಬರ್ತೀಯಾ ಅನ್ನೋದನ್ನ ನಾನು ಇಚ್ಛಿಸಿ ಆ ತಿಳಿದು ಹೀಗೆ ಬಂದಿದ್ದೇನೆ. ಆಮೇಲೆ ನಿನ್ನಿಂದಲೇ ಈ ಮಾಯಾ ಏನೋ ಶಂಬಲಾಸುರನ ಸಂಹಾರ ಆಗ್ಬೇಕು. ಆ ಶಂಬಲಾಸುರ ಮಾಯಾವಿದ್ಯೆಯಲ್ಲಿ ಬಹಳ ಪರಿಣಿತಿಯನ್ನ ಹೊಂದಿದವನು, ಅವನನ್ನು ಗೆಲ್ಲುವುದು ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ಪುನಃ ಅವನಿಗೆ ಆ ಆ ರತಿದೇವಿ ತಾನು ಮಾಯಾವಿದ್ಯೆಯನ್ನೆಲ್ಲ ಕಲಿಸಿ ಕೊಡ್ತಾಳೆ. ಯಾರು? ಆ ಶಂಬಲಾಸುರನಿಗೆ. ಪುನಃ ಶಂಬಲಾಸುರನನ್ನ ಆ ಪ್ರದ್ಯುಮ್ನ ತಾನು ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿ ಆದ್ಮೇಲೆ ಆ ಈ ಯಾರು ಆ ಆ ಯಾರೋ ಪ್ರದ್ಯುಮ್ನ ಮತ್ತೆ ಆ ರತಿದೇವಿ ಇಬ್ಬರು ಸೇರಿ ಪುನಃ ಆ ದ್ವಾರಕೆಗೆ ಬರ್ತಾರೆ. ದ್ವಾರಕೆಗೆ ಬಂದು ಇಳಿತಾರೆ. ಬಹಳ ಎಲ್ಲರೂ ಹೆದರೋರು, ಏನಿದು, ಯಾರಿವರು ಅಂತ ಕೇಳೋರು. ಎಲ್ಲರೂ ಹೇಳ್ತಾರೆ. ಕೊನೆಗೆ ನಾರದರು ಬಂದು ಅವರ ಪರಿಚಯವನ್ನು ಎಲ್ಲರಿಗೂ, ರುಕ್ಮಿಣಿಗೆ ಅವರೆಲ್ಲರಿಗೂ ಹೇಳಿಕೊಡ್ತಾರೆ. ಆಮೇಲೆ ಅವಾಗ ಎಲ್ಲರೂ ಬಹಳ ಖುಷಿ ಪಟ್ರು ಆ ವಿಷಯವನ್ನ ಕೇಳಿ ಆ ಅಂತ ಹೇಳಿ ಹೇಳ್ತಾರೆ. ಹೀಗೆ ಇನ್ನೊಬ್ಬ ಕಾಶಿರಾಜ ಅಂತ ಇದ್ದ. ಕಾಶಿರಾಜ ಅಂತಂದ್ರೆ ಇವತ್ತಿನ ಕಾಶಿ, ಆ ಕಾಶಿಯಲ್ಲಿ ಒಬ್ಬ ರಾಜ ಇದ್ದ. ಅವನಿಗೆ ಆ ಒಬ್ಬ ಮಗಳು. ಆ ಮಗಳನ್ನ ಈ ವಸುದೇವ ತಾನು ಮದುವೆಯಾಗಿದ್ದ. ಆದ್ರೆ ಅಲ್ಲಿ ಒಂದು ಸ್ವಲ್ಪ ದಿನ ಇದ್ದು ಮಾತ್ರ ಬಂದಿದ್ದ. ಆಮೇಲೆ ಈ ಕಂಸ ಎಲ್ಲ ಇಲ್ಲಿ ಕೂಡ ಹಾಕಿದ್ನಲ್ವ, ಹಾಗಾಗಿ ಆ ಕಡೆ ಹೋಗ್ಲೇ ಇಲ್ಲ. ಅವನಿಗೆ ಒಬ್ಬ ಮಗ ಹುಟ್ಟಿದ್ದ ವಸುದೇವ ಅಂತ, ಆ ಸಾರಿ ವಾಸುದೇವ ಅಂತ. ಆ ಅವನಿಗೆ ಆ ಪೌಂಡ್ರಕ ಅಂತ ಅವನಿಗೆ. ಆದ್ರೆ ಅವನು ಆ ಮೊದಲಿನಿಂದಲೂ ಇವನ ಮೇಲೆ ಸಿಟ್ಟಿತ್ತು. ಯಾರ ಮೇಲೆ? ಆ ತನ್ನ ತಂದೆ. ಯಾಕೆಂದ್ರೆ ಸ್ವಲ್ಪ ದಿನ ಇದ್ದು ನನ್ನ ತಾಯಿನ ಬಿಟ್ಟು ಹೋಗ್ಬಿಟ್ಟ ವಸುದೇವ ಅಂತ ಹೇಳಿ ಅದೊಂದು ಸಿಟ್ಟು. ಆ ಕಾಶಿರಾಜನಿಗೂ ಜೊತೆಗೆ ಕೃಷ್ಣನ ಮೇಲೆ ಬಹಳ ಸಿಟ್ಟು ಇವನಿಗೆ ಪೌಂಡ್ರಕ. ಇವನು ಆ ನಾನೇ ದೇವರು ಅಂತ ಹೇಳಿ ಶುರು ಮಾಡಿದ. ಅಂದ್ರೆ ಒಂದ್ ರೀತಿ ಇವನು ಮೆಂಟ್ಲ್ ಕೇಸ್ ಇದ್ದಂಗೆ. ಅಂದ್ರೆ ಇವನು ನಾನೇ ಕೃಷ್ಣ, ನಾನೇ ನಿಜವಾದ ದೇವರು, ನಾನೇ ನಿಜವಾದ ನಾರಾಯಣ, ನಾನೇ ಅವತಾರ ಮಾಡಿದವನು, ಅವನಲ್ಲ ಅವನು, ಅವನು ಸುಳ್ಳ ಅಂತ ಹೇಳಿ ಆ ಏನು ಪೌಂಡ್ರಕ ಅವನು ತಾನೇ ಹೆಸರಿಟ್ಕೊಂಡ, ನಾನು ಪೌಂಡ್ರಕ ವಾಸುದೇವ, ನಾನೇ ನಿಜವಾದ ದೇವರು ಅಂತ ಹೇಳಿ ತಾನು ಎಲ್ಲ ಆರ್ಟಿಫಿಷಿಯಲ್ ಆಗಿರುವಂತಹ ಕೈಗಳನ್ನ, ನಾಲ್ಕು ಕೈಗಳನ್ನ ಜೋಡಿಸ್ಕೊಂಡು ಶಂಖ ಚಕ್ರ ಹಿಂಗೆ. ಅದಕ್ಕೆ ಅವನು ಒಬ್ಬ ದೂತನನ್ನ ಕಳಿಸಿಕೊಟ್ಟ ಕೃಷ್ಣನಿಗೆ ದ್ವಾರಕೆಗೆ, ನೋಡು ಹೋಗು, ಆ ವಾಸುದೇವ ಏನು ನಾನು ನಿಜವಾದ ವಾಸುದೇವ, ನೀನಲ್ಲ, ಇನ್ ಮುಂದೆ ನೀನು ಹೆಸರು ಚೇಂಜ್ ಮಾಡ್ಕೋಬೇಕು, ನೀನು ವಾಸುದೇವ ಅಂತ ಹೇಳ್ಕೊಳ್ಳಂಗಿಲ್ಲ ಎಲ್ಲ ಕಡೆ, ನೀನು ಕೃಷ್ಣ ಅಂತ ಹೇಳ್ಕೊಳ್ಳಂಗಿಲ್ಲ ಅಂತ ಹೇಳಿ ಹಿಂಗೆ ಹುಚ್ಚುಚ್ಚಾಗಿ ಅವನಿಗೆ ಸಂದೇಶವನ್ನು ಕಳಿಸಿಕೊಟ್ಟ. ಅದಕ್ಕೆ ಕೃಷ್ಣ ನಕ್ಕು, ಅವನಿಗೆಲ್ಲೋ ತಲೆ ಸರಿ ಇಲ್ಲ ಅಂತ ಕಾಣಿಸ್ತದೆ, ಆ ಆ ಅವನಿಗೆ ವಾಸುದೇವತ್ವ ದಹಿ ದೇವರು ಅನ್ನುವುದನ್ನ ಬಾಯಿ ಮಾತಲ್ಲ, ಆ ಅದನ್ನ ಆ ಶಕ್ತಿಯನ್ನ ತೋರಿಸಿ ಪ್ರದರ್ಶನ ಮಾಡಿ ತೋರಿಸ್ಬೇಕಲ್ಲ, ಅದಕ್ಕೆ ಅವನಿಗೆ ಯುದ್ಧ ಮಾಡ್ಲಿಕ್ಕೆ ಹೇಳು, ನನ್ನ ಜೊತೆಗೆ ಬಂದು ಯುದ್ಧ ಮಾಡ್ಲಿಕ್ಕೆ ಹೇಳು ಅಂತ ಹೇಳಿ ಆ ದೂತನಿಗೆ ಹೇಳಿ ಕಳಿಸ್ತಾನೆ. ಆ ದೂತ ಪುನಃ ಅದೇ ರೀತಿ ಹೋಗಿ ಹೇಳ್ತಾನೆ, ಆ ಹೀಗೆ ಯುದ್ಧಕ್ಕೆ ಆಹ್ವಾನ ಮಾಡಿದ್ದಾನೆ ಅಂತ ಹೇಳಿ. ಆಗ ಅವನು ಬರ್ತಾನೆ ಬಂಗಾರದ ಗರುಡ ಮಾಡಿಸ್ಕೊಂಡು, ಅಂದ್ರೆ ಅದೇ ಹೇಳಿದ್ನಲ್ಲ ಒಂಥರ ಅರೆಪೇಕಿ ಅಂತೀವಲ್ಲ ಹಂಗೆ, ಅವ್ನು ನಾನೇ ದೇವರು ಅಂತ, ಅಂದ್ರೆ ಯಾವುದೂ ಇಲ್ಲ, ಆದ್ರೆ ನಾನು ದೇವರು ಅಂತ ತೋರಿಸ್ಕೊಳ್ಳಿಕ್ಕೆ ಈಗ ನಾಟಕದಲ್ಲೆಲ್ಲ ಪಾತ್ರ ಹಾಕೊಂತಾರೆ, ಹ್ಮ್ ಹಂಗೆಲ್ಲ ಅವನು ಪಾತ್ರ ಹಾಕೊಂಡು ಬಂದ. ಕೊನೆಗೆ ಆ ಅವನಿಗೆ ಕೃಷ್ಣ ಅವನ ಸುದರ್ಶನ ಚಕ್ರವನ್ನು ಕೊಡ್ತಾನೆ. ನೀನು ನಿಜವಾದ ವಾಸುದೇವ ಅಲ್ವಾ, ತಗೋ ನಿನ್ ಸುದರ್ಶನ ಚಕ್ರ ಅಂತ ಕೊಟ್ರೆ ಅದನ್ನ ಅವನಿಗೆ ಆ ಮುಟ್ಲಿಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಕೊನೆಗೆ ಆ ಅವನನ್ನ ಅಲ್ಲಿ ಸಂಹಾರ ಮಾಡ್ತಾನೆ. ಕೊನೆಗೆ ಅವನನ್ನ ಕೊಂದಿದ್ದನ್ನ ಕೇಳಿ ಅವನಿಗೆ ಒಬ್ಬ ಮಗ ಇರ್ತಾನೆ, ಯಾರು ಆ ಅವನು ಆ ಯಾರು ಅವನ ಮಗನ ಹೆಸರು ಹ್ಮ್ ಸುದ ಸುದಕ್ಷಿಣ ಅಂತ ಹೇಳಿ ಸುದಕ್ಷಿಣ ಅಂತ ಹೇಳಿ ಅವನಿಗೆ ಒಬ್ಬ ಮಗ ಇರ್ತಾನೆ. ಅವನು ತನ್ನ ತಂದೆಯನ್ನ ಹಿಂಗೆ ಕೃಷ್ಣ ಕೊಂದಿದ್ದಾನೆ ಅನ್ನುವ ಮಾತು ಕೇಳಿ ಅವನಿಗೆ ಬಹಳ ಸಿಟ್ಟು ಬರ್ತದೆ. ಅದಕ್ಕೆ ಏನಾದ್ರೂ ಮಾಡಿ ನಾನು ಸೇಡು ತೀರಿಸ್ಕೊಳ್ಬೇಕು ಕೃಷ್ಣನ ಮೇಲೆ ಅಂತ ಹೇಳಿ ಶಿವನನ್ನ ಕುರಿತು ತಪಸ್ಸು ಮಾಡ್ತಾನೆ. ಶಿವನನ್ನ ಕುರಿತು ತಪಸ್ಸು ಮಾಡಿ ಒಂದು ಅಗ್ನಿಯನ್ನ ಪಡಿತಾನೆ. ಆ ಅಗ್ನಿಯನ್ನ ದ್ವಾರಕಾ ಪಟ್ಟಣದ ಮೇಲೆ ತಾನು ಪ್ರಯೋಗ ಮಾಡ್ತಾನೆ. ದ್ವಾರಕಾ ಪಟ್ಟಣದ ಮೇಲೆ ಯಾವಾಗ ಪ್ರಯೋಗ ಮಾಡಿದ ಅದು ಆ ಎಲ್ಲ ದ್ವಾರಕಾ ಪಟ್ಟಣವನ್ನು ಸುಡ್ಲಿಕ್ಕೆ ಶುರು ಮಾಡ್ತದೆ. ಕೂಡಲೇ ಕೃಷ್ಣ ಬಂದು ಅದನ್ನು ಉಪಶಮನ ಮಾಡಿ ಹೀಗೆ ಆ ಕೂಡಲೇ ತನ್ನ ಸುದರ್ಶನ ಚಕ್ರವನ್ನ ಕಾಶಿ ಪಟ್ಟಣದ ಮೇಲೆ ಹಾಕ್ತಾನೆ. ಆ ಸುದರ್ಶನ ಚಕ್ರದಿಂದ ಆ ಏನು ಇಡೀ ಕಾಶಿ ಪಟ್ಟಣ ಸುಟ್ಟು ಭಸ್ಮ ಆಗಿ ಹೋಗ್ತದೆ. ಅದರಲ್ಲಿ ಸುದಕ್ಷಿಣನು ಕೂಡ ಸುಟ್ಟು ಹೋಗ್ತಾನೆ. ಎಲ್ಲಾ ಅಲ್ಲಿರುವಂತಹ ಎಲ್ಲ ದುಷ್ಟರು ಸುಟ್ಟು ಸ್ಮಶಾನ ಆಗಿಬಿಡ್ತದೆ. ಕಾಶಿ ವೈಭವದಿಂದ ಮೆರೆದಂತಹ ಕಾಶಿ ಸ್ಮಶಾನವಾಗಿ ಹೋಗ್ತದೆ. ಯಾವಾಗ ಅದು ಸ್ಮಶಾನ ಆಯ್ತು ಅಲ್ಲಿ ಅದು ಶಿವನ ವಾಸಸ್ಥಳ ಆಯ್ತು, ಅಂದ್ರೆ ವಿಶ್ವನಾಥ. ಆಗ ಶಿವ ಬಂದು ಅಲ್ಲಿ, ಯಾಕೆಂದ್ರೆ ಸ್ಮಶಾನ ಶಿವನ ವಾಸಸ್ಥಳ ಅದು, ಆಗಿನಿಂದ ಅದು ಶಿವನ ವಾಸಸ್ಥಳ ಆಯಿತು ಕಾಶಿ. ಪುನಃ ಆ ಕಾಶಿ ನಗರ ನಿರ್ಮಾಣ ಆಯಿತು, ಕೃಷ್ಣ ತಾನು ನಿರ್ಮಾಣ ಮಾಡಿದ ಅಂತ ಹೇಳಿ ಆ ಆ ಕಾಶಿ ಪಟ್ಟಣ ಹೀಗೆ ಆ ಕಾಶಿ ವಿಶ್ವನಾಥನ ಅಂದ್ರೆ ಏನು ಆ ಸನ್ನಿವೇಶ ಏನು ವಿಶೇಷತೆಯನ್ನ ಪಡೆದಿದ್ದನ್ನ ಅಲ್ಲಿ ಹೇಳ್ತಾರೆ. ಹೀಗೆ ಒಂದು ಸೂರ್ಯಗ್ರಹಣ, ಸೂರ್ಯಗ್ರಹಣದಲ್ಲಿ ಶಮಂತ ಪಂಚಕ ಅಂತ ಹೇಳಿ ಕುರುಕ್ಷೇತ್ರದಲ್ಲಿರುವಂಥದ್ದು, ಕುರುಕ್ಷೇತ್ರದಲ್ಲಿ. ಅದಕ್ಕೆ ಕೃಷ್ಣ ತಾನು ಎಲ್ಲಾ ಕಡೆ ಆ ಏನು ಪಬ್ಲಿಸಿಟಿ ಮಾಡಿದ್ರು. ಹೀಗೆ ಏನು ಅಂತಂದ್ರೆ, ಕೃಷ್ಣ ಗ್ರಹಣ ಕಾಲದಲ್ಲಿ ಸ್ನಾನ ಮಾಡ್ಲಿಕ್ಕೆ ಹಿಂಗೆ ಇವಾಗ ಕುಂಭಮೇಳ ನಡೀತಾ ಇದೆ ಅಲ್ಲಿ, ಹಾಗೆ ಕೃಷ್ಣ ಎಲ್ಲಾ ಕಡೆ ಹೇಳಿ ಕಳಿಸಿದ, ನಾನು ಕೃಷ್ಣ ಬರ್ತಾ ಇದ್ದೇನೆ. ಎಲ್ಲಿಗೆ? ಕುರುಕ್ಷೇತ್ರದಲ್ಲಿ. ಕುರುಕ್ಷೇತ್ರದಲ್ಲಿ ಆ ಒಂದು ಸೂರ್ಯಗ್ರಹಣ, ಆ ಸೂರ್ಯಗ್ರಹಣದಲ್ಲಿ ಸ್ನಾನ ಮಾಡ್ಲಿಕ್ಕಾಗಿ ನಾನು ಬರ್ತಾ ಇದ್ದೇನೆ, ಎಲ್ಲರೂ ದೇಶದ ಮೂಲೆ ಮೂಲೆಯಿಂದ ಎಲ್ಲ ಯಾರೆಲ್ಲ ಇದ್ದೀರಿ ಎಲ್ಲರೂ ಬರ್ಬೋದು ಅಂತ ಹೇಳಿ ಆಹ್ವಾನ ಹೋಯ್ತು. ಕೃಷ್ಣ ಬರ್ತಾ ಇದ್ದಾನೆ, ಕೃಷ್ಣ ಬರ್ತಾ ಇದ್ದಾನೆ, ಅದರಲ್ಲೂ ಕೃಷ್ಣನ ಜೊತೆಗೆ ಸ್ನಾನ ಮಾಡಬೇಕು, ತೀರ್ಥ ಸ್ನಾನ ಮಾಡಬೇಕು ಅಂತ ಹೇಳಿ, ಅದರಲ್ಲೂ ಗ್ರಹಣ ಕಾಲದಲ್ಲಿ, ಸೂರ್ಯಗ್ರಹಣದ ಸಮಯದಲ್ಲಿ ಅಂತ ಹೇಳಿ ಆ ಶಮಂತ ಪಂಚಕ ಅಂದ್ರೆ ಒಟ್ಟು ಐದು ಸರೋವರಗಳಿದ್ದಾವಂತೆ ಕುರುಕ್ಷೇತ್ರದಲ್ಲಿ, ಈಗೂ ಇದಾವಂತ. ಸೂರ್ಯಗ್ರಹಣದಲ್ಲಿ ಕೃಷ್ಣ ಸ್ನಾನ ಮಾಡಿದ್ದ ಅಂತ ಹೇಳಿ ಈಗೂ ಕೂಡ ಲಕ್ಷ ಲಕ್ಷ ಮಂದಿ ಸೇರಿ ಸ್ನಾನ ಮಾಡ್ತಾರಂತೆ ಕುರುಕ್ಷೇತ್ರದಲ್ಲಿ. ಕೊನೆಗೆ ಆ ಎಲ್ಲರೂ ಬರ್ ಬರ್ ಕೃಷ್ಣ ಬರ್ತಾ ಇದ್ದಾನೆ ಅಂತ ಹೇಳಿ ಎಲ್ಲರೂ ಬಂದು, ಹಿಮಾಲಯದಲ್ಲಿರುವಂತಹ ಎಲ್ಲಾ ಋಷಿಮುನಿಗಳು, ಯೋಗಿಗಳು, ಸಾಧುಗಳು ಇವಾಗ ಹೆಂಗೆ ಆ ಕುಂಭಮೇಳಕ್ಕೆ ಬಂದಿದಾರಲ್ಲ, ಅದೇ ತರ ಕೃಷ್ಣ ಬರ್ತಾ ಇದ್ದಾನೆ ಅಂತ ಹೇಳಿ ಎಲ್ಲರೂ ಬಂದು ಕುರುಕ್ಷೇತ್ರದಲ್ಲಿ ತಾವು ಸಂಧಿಸಿದ್ರಂತೆ. ಈ ಕಡೆಯಿಂದ ಆ ಯಾದವರು ಕೂಡ ಕೃಷ್ಣನೊಟ್ಟಿಗೆ ಎಲ್ಲಾ ಇಡೀ ಯಾದವರು ಯಾದವರು ಹೋದ್ರಂತೆ. ಕೊನೆಗೆ ಪಾಂಡವರು ಪಾಂಡವರು ಬಂದರು. ಪಾಂಡವರು ಜೊತೆಗೆ ಪಾಂಡವರು ಹೋದ್ಮೇಲೆ ಮತ್ತೆ ನಾವು ಹೋಗ್ಬೇಕಲ್ಲ ಅಂತ ಹೇಳಿ ಕೌರವರು, ಪಾಂಡವರು, ಭೀಷ್ಮಾಚಾರ್ಯರು, ಇವನು ಇವನು ಯಾರು ಧೃತರಾಷ್ಟ್ರ, ಭೀಷ್ಮಾಚಾರ್ಯರು, ಎಲ್ಲ ಇಡೀ ಎಲ್ಲಾ ದೇಶದ ಮೂಲೆ ಮೂಲೆಯಿಂದ ಎಲ್ಲರೂ ಬಂದು ಕುರುಕ್ಷೇತ್ರದಲ್ಲಿ ಸೇರಿದ್ರಂತೆ. ಗೋಪಾ ಕೊನೆಗೆ ನಾವೇನು ಕಮ್ಮಿ ಅಂತ ಹೇಳಿ ಗೋಪಾಲಕರು, ಗೋಪಿಕೆಯರು ಕೂಡ ಬಂದ್ರಂತೆ. ಅಂದ್ರೆ ಇದಾಗಿದ್ದು ಸುಮಾರು ಎಂಬತ್ತು ವರ್ಷಗಳ ನಂತರ. ಅಂದ್ರೆ ಕೃಷ್ಣ ತಾನು ಯಾವಾಗ ಈ ಇದನ್ನ ಬಿಟ್ಟಿದ್ದ ಅದರ ನಂತರ ನಡೆದ ಎಂಬತ್ತು ವರ್ಷಗಳ ನಂತರ ನಡೆದ ಇದು ಕಥೆ ಆಯ್ತಾ. ಈ ಎಂಬತ್ತು ವರ್ಷ ಆದ್ಮೇಲೆ ಈ ಗೋಪಿಕೆಯರು ಮತ್ತೆ ಗೋಪಾಲಕರು ಕೃಷ್ಣನನ್ನ ನೋಡ್ತಾರೆ. ಅಲ್ಲಿವರೆಗೆ ಅವ್ರು ಯಾರಿಗೂ ಸಂಪರ್ಕನೇ ಇರೋಲ್ಲ. ಅಂದ್ರೆ ಪುನಃ ತಾನು ವೃಂದಾವನಕ್ಕೆ ಕೃಷ್ಣ ಹೋಗೇ ಇರಲ್ಲ. ಕೊನೆಗೆ ಆ ಅವರೆಲ್ಲರೂ ಬಂದರು. ಯಾಕೆಂದ್ರೆ ಕೃಷ್ಣ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಸೇರ್ತಾ ಇದ್ದಾರೆ. ಆ ಕೃಷ್ಣನೊಟ್ಟಿಗೆ ನಾವು ಸ್ನಾನ ಮಾಡ್ಬೇಕು, ತೀರ್ಥ ಸ್ನಾನ ಅಂತ ಹೇಳಿ ಕೊನೆಗೆ ಬಂದಾಗ ಎಲ್ಲರೂ ಒಬ್ಬರಿಗೊಬ್ರು ಮುಖಾಮುಖಿ ಆಗ್ತಾರೆ. ಅಲ್ಲೆಲ್ಲ ಕೆಲವೊಂದು ಕೆಲವೊಂದಿಷ್ಟು ಆ ಸಂಭಾಷಣೆ ಅದನ್ನ ಹೇಳ್ಕೊಂಡು ಹೋಗ್ತಾರೆ. ಅಲ್ಲಿ ವಸುದೇವ ಮತ್ತೆ ಕುಂತಿ ಅವರಿಬ್ಬರ ನಡುವಿನ ನಡೆದಂತಹ, ಯಾಕೆಂದ್ರೆ ಅಣ್ಣ ತಂಗಿ, ಆ ಕುಂತಿಯ ತಂಗಿ ವಸುದೇವ, ಕೃಷ್ಣನ ತಂದೆ ವಸುದೇವ ಮತ್ತೆ ಪಾಂಡವರ ತಾಯಿ ಕುಂತಿ, ಇವರಿಬ್ಬರು ಅಣ್ಣ ತಂಗಿ. ಆ ಮೊದಲ ಬಾರಿಗೆ ಆ ತಾವು ಮತ್ತೆ ಏನು ಸಂಧಿಸ್ತಾ ಇದ್ದಾರೆ. ಆಗ ಕುಂತಿ ಆ ವಸುದೇವನನ್ನು ನೋಡಿ ಬೆಳೆಯೋ ಅಂತ ಅತ್ತು ತಾನೇ ಹೇಳ್ತಾಳೆ, ಯಾಕೆಂದ್ರೆ ಅಣ್ಣ ನಾನು ಅನ್ಕೊಳ್ತೇನೆ ಈ ಭೂಮಿ ಮೇಲೆ ನನ್ನಷ್ಟು ದುರಾದೃಷ್ಟವಂತ ಯಾರು ಇಲ್ಲ, ಪಾಪಿ ಯಾರು ಇಲ್ಲ. ಯಾಕೆಂದ್ರೆ ನನಗೆ ಯಾರೂ ಇಲ್ಲ, ನನಗೆ ತವರು ಮನೆಯವರು ಅಂತ ಇಲ್ಲ, ಆ ಈ ಕಡೆ ಗಂಡನ ಮನೆಯವರು ಅಂತಲೂ ನನ್ನ ನನ್ನನ್ನ ಅಂದ್ರೆ ಕೇರ್ ಮಾಡೋರಿಲ್ಲ, ಈ ಕಡೆ ಇವರು ಇಲ್ಲ. ಆದ್ರೆ ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ ಹೇಳೋರಿಲ್ಲ, ಕೇಳೋರಿಲ್ಲ. ಆ ನನ್ನ ಬಹಿರಂಗವಾಗಿ ನನ್ನ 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 ಮಕ್ಕಳ ಮೇಲೆ ಅನ್ಯಾಯ ಅನ್ನೋದು ನಡೀತಾನೆ ಇದೆ. ಆದ್ರೆ ಏನು ಅದನ್ನ ಪ್ರತಿಭಟಿಸ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಪ್ರತಿಭಟಿಸ್ಬೇಕು ಅಂತಂದ್ರೆ ಹಿಂದೆ ಯಾರಾದ್ರೂ ಒಂದು ಶಕ್ತಿ ಅನ್ನೋದು ನಿಂತಿರ್ಬೇಕಲ್ಲ ಅಂತ ಹೇಳಿ ಅವಳು ಆ ಬಹಳ ಬೇಜಾರದಿಂದ, ಜೊತೆಗೆ ನೀನಾದ್ರೂ ನೀನ್ ಇದ್ದೂ ಕೂಡ ಬರ್ಲಿಲ್ಲ, ಆ ಒಬ್ಬ ಅಣ್ಣನಾದವನು ಆ ಒಬ್ಬ ತಂಗಿ ಕಷ್ಟಕಾಲದಲ್ಲಿ ಬರ್ಲಿಲ್ಲ ಅಂತ ಹೇಳಿ ಅವಳು ಗೊಳುವಂತ ತನ್ನ ಕತೆ ಹೇಳ್ಕೊಂಡ್ಲು. ಇವಾಗೆಲ್ಲ ಹೇಳ್ಕೊಂತಾರಲ್ವ, ನೋಡ್ ನನ್ದು ಹಂಗಾಯ್ತು ಹಿಂಗಾಯ್ತು ಅಂತ ಅವ್ರವ್ರ ಕತೆಗಳನ್ನು. ಹಂಗೆ ಅವಳು ಪಾಪ ಗೊಳುವಂತ ಅಂತ್ಕೊಂಡ್ಲು. ಅದಕ್ಕೆ ವಸುದೇವ ಹೇಳಿದ, ಅಯ್ಯೋ ನಿಂದೊಂಥರ ಕತೆ ಆದ್ರೆ ನಂದೊಂಥರ ಕತೆ. ಆ ಆ ಕಂಸ ನನ್ನ ಹೀಗೆ ಜೈಲಲ್ಲೆಲ್ಲ ಹಾಕಿ ಬಿಟ್ಟಿದ್ನಮ್ಮ, ಹ್ಮ್ ನನಗೆಲ್ಲ ಇದ್ದು ಇಲ್ಲ ಹಾಗೆ ಇದ್ದೆ, ನಾನೇನ್ ಮಾಡ್ಲಿ ಅಂತ ಹೇಳಿ ಅವನ್ ಪಾಪ ಅವನ್ ಕತೆ ಹೇಳ್ಕೊಂಡಕ್ಕ. ಹ್ಮ್ ಆ ಕಡೆ ಹಿಂಗೆ ಅಂದ್ರೆ ಎಲ್ಲರಿಗೂ ತಪ್ಪಿದ್ದಲ್ಲ ಅಂತ. ಕೊನೆಗೆ ಈ ಕಡೆ ದ್ರೌಪದಿ ದ್ರೌಪದಿ ಆ ಕೃಷ್ಣನ ಎಲ್ಲಾ ಪತ್ನಿಯರು ಆ ಅವ್ರನ್ನೆಲ್ಲ ನೋಡಿ ಬಹಳ ಖುಷಿ ಪಟ್ಲಂತೆ. ಖುಷಿಯಿಂದ ಅವ್ರನ್ನೆಲ್ಲ ಕೇಳ್ತಾಳೆ, ಕೃಷ್ಣ ನಿಮ್ಮನ್ನೆಲ್ಲ ಹೇಗೆ ಮದುವೆ ಆದ, ನಿಮ್ಮ ಕಥೆಯನ್ನು ಹೇಳಿ ಅಂತ ಹೇಳಿ ಒಬ್ಬೊಬ್ರು ಕೂಡ ಆ ಎಲ್ಲರೂ ಅವರವರ ಕಥೆಯನ್ನು ಹೇಳ್ಕೊಂಡು ಬಂದ್ರು. ಕೃಷ್ಣ ಹೀಗೆಲ್ಲ ಅವನ ಕೃಷ್ಣನ ಲೀಲೆಗಳನ್ನೆಲ್ಲ ಆ ದ್ರೌಪದಿ ಅವ್ರ ಕೈಯಲ್ಲೇ ಕೇಳಿದ್ವಿ. ಎಲ್ಲಾರು ಕೇಳಿದಾಗ ದ್ರೌಪದಿಗೆ ಗೊತ್ತಾಗಿದ್ದು ಒಂದೇ ವಿಷಯ ಅಂತ ಏನು ಅಂದ್ರೆ, ಕೃಷ್ಣ ಯಾರನ್ನು ತಾನಾಗಿಯೇ ಇಚ್ಛಿಸಿ ಮದುವೆ ಆಗ್ಲಿಲ್ಲ, ಎಲ್ಲರೂ ಅವರಾಗಿಯೇ ಇಚ್ಛಿಸಿ ಕೃಷ್ಣನನ್ನ ಬಯಸಿ ಮದುವೆ ಆದ್ರು ಅನ್ನೋದು ಎಲ್ಲ. ಕೊನೆಗೆ ಅದಕ್ಕೆ ಕೃಷ್ಣನನ್ನ ಅನಾದಿ ಬ್ರಹ್ಮಚಾರಿ ಅಂತ ಕರೀತಾರೆ. ಅಂದ್ರೆ ಕೊನೆಯ ಕೊನೆಯವರೆಗೂ ಕೂಡ ಅಷ್ಟೆಲ್ಲಾ ಪತ್ನಿಯರನ್ನ ಮದುವೆ ಆಗಿದ್ದರೂ ಕೂಡ ತಾನು ಒಳಗಿನಿಂದ ನಿರ್ಲಿಪ್ತನಾಗಿದ್ದ, ಬ್ರಹ್ಮಚಾರಿಯಾಗೇ ಇದ್ದ. ಅಂದ್ರೆ ಲೋಕದ ದೃಷ್ಟಿಯಲ್ಲಿ ಅವರಿಗೆ ಬೇಕಾಗಿದ್ದನ್ನು ಅವನು ಕೊಟ್ಟನೇ ಹೊರತು, ಆದ್ರೆ ಒಳಗಿನಿಂದ ತಾನು ಭಗವಂತ ನಿರ್ಲಿಪ್ತನಾಗಿಯೇ ಇದ್ದ. ಅಂದ್ರೆ ಹೇಗೆ ಕೆಸರಿನಲ್ಲಿ ಕಮಲದ ಹೂವು ಇದ್ದರೂ ಕೂಡ ಆ ನೀರಿಗೆ ಅಂಟಿಕೊಳ್ಳದೆ ಹೇಗೆ ಇರ್ತದೋ ಹಾಗೆ. ಆ ಕೊನೆಗೆ ಎಲ್ಲಾ ಗೋಪಿಕೆಯರು ಕೃಷ್ಣ ಹಾ ಅವರೆಲ್ಲ ಸಂಧಿಸಿದರು. ಹ ಯಾಕಂದ್ರೆ ಎಂಬತ್ತು ವರ್ಷ ಆಗಿದೆ ಮೊದಲ ಬಾರಿಗೆ ಗೋಪಿಕೆಯರಿಗೆ, ಆ ಆ ಗೋಪಿಕಾ ಹೆಣ್ಣು ಮಕ್ಕಳಿಗೆಲ್ಲ ಈಗೆಲ್ಲ ವಯಸ್ಸಾಗಿದೆ ಅವರಿಗೆ. ಅವಾಗೆಲ್ಲ ಸಣ್ಣ ಸಣ್ಣ ಹುಡುಗರಿದ್ರು, ಈಗೆಲ್ಲ ಕೃಷ್ಣನಷ್ಟೇ ವಯಸ್ಸು ಆಗಿದೆ ಅವರೆಲ್ಲ. ಪಾಪ ಅವರಿಗೂ ಹೆಂಡತಿ ಏನು ಗಂಡ ಮಕ್ಕಳು ಏನು ಮೊಮ್ಮಕ್ಕಳೆಲ್ಲ ಆಗಿದ್ದಾರೆ ಆಯ್ತಾ. ಈಗ ಕೃಷ್ಣನನ್ನ ನೋಡಿ ಪಾಪ ಬಹಳ ಖುಷಿ ಪಟ್ರಂತೆ, ಅವನ ಜೊತೆಗೆ ಆ ಬಹಳ ಕಾಲ ಕಳೆದ್ರಂತೆ. ಕೊನೆ ಎಲ್ಲಾ ಋಷಿಮುನಿಗಳು, ಕೊನೆಗೆ ಆ ಕೃಷ್ಣ ಎಲ್ಲಾ ಋಷಿಮುನಿಗಳು ಮತ್ತೆ ಕೃಷ್ಣ ಅವರ ನಡುವೆ ಒಂದು ಸಂಭಾಷಣೆ ನಡೀತಾ ಇದಂತೆ. ಅಂದ್ರೆ ಕೃಷ್ಣ ಹೇಳ್ತಾನಂತೆ ಎಲ್ಲಾ ಋಷಿಮುನಿಗಳಿಗೂ, ಎಂತಹ ಪುಣ್ಯಾತ್ಮರು ನೀವೆಲ್ಲ, ಯಾಕೆಂದ್ರೆ ನಿಮ್ಮಂತಹ ಮಹಾತ್ಮರು, ಯಾಕೆಂದ್ರೆ ಸರ್ವಸ್ವವನ್ನು ತ್ಯಾಗ ಮಾಡಿದರು ಭಗವಂತನಿಗಾಗಿ ಅಂತ ಹೇಳಿ ಸರ್ವಸ್ವವನ್ನು ತ್ಯಾಗ ಮಾಡಿ ಯಾವ ಆ ಆಸೆ ಆಕಾಂಕ್ಷೆ ಇಲ್ಲ ಏನು ಯಾವ ಸುಖಭೋಗದ ಆಸೆಯೂ ಇಲ್ಲದೆ ಸರ್ವಸ್ವವನ್ನು ತ್ಯಾಗ ಮಾಡಿ ಭಗವಂತನಿಗೆ ಅಂತ ಹೇಳಿ ಸಾಧನೆ ಮಾಡ್ತಾ ಇದ್ರು. ನಿಮ್ಮಂತಹ ಮಹಾತ್ಮರ ಒಂದು ಆ ಜೊತೆಗೆ ನಾವು ಸ್ನಾನ ಮಾಡುವ ಭಾಗ್ಯ ಸಿಕ್ಕಿದೆ ಅಲ್ವಾ, ನಾವೆಂತಹ ಧನ್ಯರು ಅಂತ ಹೇಳಿ ಕೃಷ್ಣ ಹೇಳ್ತಾ ಇದ್ನಂತೆ.
ಆಗ ಎಲ್ಲ ಋಷಿಮುನಿಗಳು ಹೇಳಿದ್ರಂತೆ, ನೋಡಿ ಯಾರು ಮೋಸ ಹೋಗ್ಬೇಡಿ, ಯಾಕೆಂದ್ರೆ ನಾವೆಲ್ಲ ಬಂದಿದ್ದೇನಕ್ಕೆ ಕೃಷ್ಣನ ಜೊತೆಗೆ ಸ್ನಾನ ಮಾಡುವ ಭಾಗ್ಯ ಸಿಗ್ತದೆ ಅಂತ ಹೇಳಿ. ಆ ಕೃಷ್ಣ ಹೇಳ್ತಾ ಇದ್ದಾನೆ, ನಿಮ್ಮಂತಹ ಪುಣ್ಯಾತ್ಮರ ಕೈಯಲ್ಲಿ ಸ್ನಾನ ಮಾಡುವ ಭಾಗ್ಯ ನಮಗೆ ಸಿಕ್ಕಿದೆ ಅಂತ ಹೇಳಿ. ಅದಕ್ಕೆ ಅವರೆಲ್ಲ ಹೇಳಿದ್ರಂತೆ, ಸ್ವಾಮಿ ನೀನ್ ಹಿಂಗೆ ಕಪಟ ನಾಟಕ ಮಾಡಿ ನಮ್ಮನ್ನ ಮೋಹದಲ್ಲಿ ಸಿಕ್ಕಿ ಹಾಕಿಸಿ ಬಿಡ್ತೀಯ, ಹಾ ಹಾಗಾಗಿ ಆ ನಿನ್ನ ಮೋಹ ಕೊನೆಗೂ ನಮ್ಮನ್ನು ಮೋಹಗೊಳಿಸಿ ಬಿಡ್ತೀಯ ಅಂತಂದ್ರೆ ದೇವರು ಏನ್ ಹೇಳ್ತಾ ಇದ್ದಾನೆ, ನಿಮ್ಮನ್ನ ನಿಮ್ಮಂತಹ ಪುಣ್ಯಾತ್ಮರ ಕೈಯಲ್ಲಿ ನಮ್ಮನ್ನ ಅಂತ. ಅಂದ್ರೆ ಕೆಲವೊಮ್ಮೆ ಭ್ರಮೆ ಬಂದ್ರು ಹೌದಾ ನಾವು ಅಷ್ಟೊಂದು ದೊಡ್ಡವರ ಅಂತ ಹೇಳಿ ಭ್ರಮೆ ಬಂದ್ರು ಬರ್ಬೋದು, ಅದೇ ಮಾಯೆ. ಆ ನಾವು ದೇವ ದೇವರೇ ಹಿಂಗ ಅನ್ಬಿಟ್ನಲ್ವಾ, ನಾವು ಅಷ್ಟೊಂದು ಶ್ರೇಷ್ಠರ ಅನ್ನುವ ಮಾಯೆ ಬಂದ್ಬಿಡ್ಬೋದು. ಹಾಗೆ ಅದಕ್ಕೆ ನೀವು ಮತ್ತೆ ನಮಗೆ ಮಾಯೆ ಬರಸ್ಬೇಡ ಅಂತ ಹೇಳಿ ಆ ಋಷಿಮುನಿಗಳೆಲ್ಲ ಆ ಎಲ್ಲರಿಗೂ ಹಾಗೆ ಹೇಳಿ ತಮಾಷೆ ಮಾಡಿದ್ರಂತೆ. ಕೊನೆಗೆ ಎಲ್ಲರೂ ಕೃಷ್ಣ ತಾನು ಆ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿದ್ನಂತೆ. ಆಗ ಕೃಷ್ಣ ಮುಳುಗ್ತಾ ಇದ್ದಾನೆ ಅಂತ ಹೇಳಿ ಎಲ್ಲರೂ ಆ ಕೃಷ್ಣನೊಟ್ಟಿಗೆ ಆ ನದಿಯಲ್ಲಿ ಸ್ನಾನ ಮಾಡಿದರು. ಕೃಷ್ಣ ಎಲ್ಲರ ಕೈಯಲ್ಲೂ ದಾನ ಧರ್ಮ ಆ ಧ್ಯಾನಗಳನ್ನೆಲ್ಲ ಮಾಡಿಸಿದ. ಯೋಗ ಏನು ಧ್ಯಾನ ಯಜ್ಞ ಧ್ಯಾನ ಯಜ್ಞ ಏನೋ ಜೊತೆಗೆ ಜ್ಞಾನ ಜ್ಞಾನ ಹಂಚಿಕೆ, ಅಲ್ಲೆಲ್ಲ ಪ್ರವಚನಗಳೆಲ್ಲ ನಿರಂತರವಾಗಿ ಪ್ರವಚನಗಳು ನಡೀತು. ಒಬ್ರಿಗೊಬ್ರು ತಾವು ಎಲ್ಲ ಒಳ್ಳೊಳ್ಳೆ ವಿಷಯ ವಿಷಯ ಸುಮ್ಮನೆ ತಲೆಹರಟೆ ಮಾತುಗಳಲ್ಲ, ಒಳ್ಳೊಳ್ಳೆ ಆಧ್ಯಾತ್ಮಿಕ ವಿಷಯಗಳನ್ನೆಲ್ಲ ಒಬ್ರಿಗೊಬ್ರು ಅವ್ರಿಗೆ ಏನೇನೋ ಡೌಟ್ಸ್ ಇರ್ತದೆ ಅದನ್ನೆಲ್ಲ ಕೇಳಿ ತಿಳ್ಕೊಂಡ್ರು. ಹಿಂಗೆ ಇವಾಗ ಧ್ಯಾನ ಯಜ್ಞಗಳು ಮಾಡಿದ್ರೆ ಎಲ್ಲ ದೊಡ್ಡ ದೊಡ್ಡ ಯೋಗಿಗಳು ಬಂದಿರ್ತಾರೆ, ಎಲ್ಲ ಸಾಧಕರು ಬಂದಿರ್ತಾರೆ, ಒಳ್ಳೊಳ್ಳೆ ಗ್ರೇಟ್ ಮಾಸ್ಟರ್ಸ್ ಬಂದಿರ್ತಾರೆ. ಕೆಲವೊಂದು ಡೌಟ್ ಕೇಳ್ತಾರೆ, ಎಲ್ಲ ಸೆಲ್ಫಿ ತಗೊಂತಾರೆ, ಆಯ್ತಾ, ಫೋಟೋ ಹೊಡ್ಕೊಳ್ಳೋದು. ಅವಾಗೆಲ್ಲ ಪಾಪ ಸೆಲ್ಫಿ ಇದೆಲ್ಲ ಇರ್ಲಿಲ್ಲ. ಆ ಅವ್ರಿಗೇನೇನೋ ಮಾತುಕತೆ ಹೀಗೆ ನಡೀತಾ ಇತ್ತು. ಹೀಗೆ ಆ ಕೊನೆಗೆ ಆ ವಸುದೇವ ಮತ್ತೆ ಆ ಋಷಿ ಮುನಿಗಳು ಅವರ ನಡುವೆ ಆ ನಡೆದಂತಹ ಸಂಭಾಷಣೆ. ಅದರಲ್ಲಿ ವಸುದೇವ ಕೇಳ್ತಾನೆ, ನಾನು ಆ ಆ ಏನು ಆ ಏನಂತೀವಿ ಆ ಹೀಗೆ ಭಗವಂತನನ್ನ ಪಡೆಯುವ ಮೋಕ್ಷ ಮಾರ್ಗದ ಮಾರ್ಗದ ಬಗ್ಗೆ ನನಗೆ ತಿಳುವಳಿಕೆ ಹೇಳಿ. ಯಾಕೆಂದ್ರೆ ನಾನು ಭಗವಂತನನ್ನೇ ದೇವರ ದೇವರನ್ನೇ ಮಗನನ್ನಾಗಿ ಪಡೆದರೂ ಕೂಡ ನನಗೆ ಆ ಭಗವಂತನ ಜ್ಞಾನ, ತತ್ವಜ್ಞಾನ ಅನ್ನೋದು ನನಗೆ ಅಷ್ಟು ಪರಿಪಕ್ವ ಆಗ್ಲೇ ಇಲ್ಲ ಆ ಅಂತ ಹೇಳಿ ದಯಮಾಡಿ ನನಗೆ ತಿಳಿಸಿಕೊಡಿ ಅಂತ ಹೇಳಿ ಆ ಎಲ್ಲ ಋಷಿಮುನಿಗಳಲ್ಲಿ ಅವನು ಕೇಳಿದ್ರೆ ಆ ಋಷಿಮುನಿಗಳೆಲ್ಲ ಅವನಿಗೆ ಹೇಳ್ತಾನೆ, ಪಾಪ ನಿಮಗೆ ಗೊತ್ತಿಲ್ಲ, ಇದನ್ನ ಸಾಕ್ಷಾತ್ ಭಗವಂತನೇ ನಿನ್ನೊಟ್ಟಿಗೆ ಇದ್ದ ನಿನ್ನ ಮಗನಾಗಿ, ಅವನನ್ನ ಕೇಳಿದ್ರೆ ಅವನೇ ಹೇಳ್ಬಿಡ್ತಾ ಇದ್ನಲ್ಲ, ಹ ನೀನೇ ನಮ್ಮ ಹತ್ರ ಬಂದು ಕೇಳ್ತಾ ಇದ್ದಿ ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ನನಗೆ ಎಷ್ಟೇ ನಾನು ಅವನು ದೇವರು ಅಂತ ನನಗೆ ಅನ್ಸೋದೇ ಇಲ್ಲ, ನನ್ನ ಮಗ ನನ್ನ ಮಗ ಅಂತ ಅನಿಸ್ತದೆ ಹೊರತು ಅವನೇ ಸಾಕ್ಷಾತ್ ಭಗವಂತ ಅನ್ನುವ ಒಂದು ಅಂದ್ರೆ ಅಷ್ಟು ಮಾಯೆ ಆ ಆ ಮಾಯೆಯಲ್ಲಿದ್ದೇನೆ, ಹಾಗಾಗಿ ಆ ನನಗೆ ಹೊರಗೆ ಬರಕ್ಕಾಗ್ತಾ ಇಲ್ಲ ಅಂತ ಹೇಳಿ ಅವ್ರು ಹೇಳಿದ್ರು, ನೋಡು ನನ್ನ ಮಗ ನನ್ನ ಮಗ ಅನ್ನೋದನ್ನ ಬಿಟ್ಟು ಬಿಡು ಮೊದಲು, ಅವನು ಸಾಕ್ಷಾತ್ ಭಗವಂತ. ಕೇವಲ ಲೋಕದ ದೃಷ್ಟಿಯಲ್ಲಿ ನಿನ್ನ ಮಗ, ಅವನು ಇಡೀ ಜಗತ್ತಿನ ಮಗ, ಇಡೀ ಜಗತ್ತಿನ ತಂದೆ ಅವನು ಅಂತ ಹೇಳಿ ಹೇಳಿದ್ರು. ಯಾವಾಗ್ಲೂ ಹತ್ತಿರ ಇದ್ದಾಗ್ಲೇನೆ ತಿರಸ್ಕಾರ ಜಾಸ್ತಿ. ನಾವು ಯಾವುದಾದ್ರೂ ಒಂದು ವಸ್ತು ವ್ಯಕ್ತಿಯ ಬೆಲೆ ಗೊತ್ತಾಗೋದು ಯಾವಾಗ? ಬಹಳ ದೂರ ಇದ್ದಾಗ. ಹತ್ತಿರ ಇದ್ದಾಗ ಒಂದಿನ ಚೆನ್ನಾಗಿರ್ತದೆ, ಎರಡು ದಿನ ಚೆನ್ನಾಗಿರ್ತದೆ, ಮೂರ್ ದಿನ ಚೆನ್ನಾಗಿರ್ತದೆ. ಆಮೇಲೆ ಅಯ್ಯೋ ಅವರ, ಅಯ್ಯೋ ಬಿಡಿ ಸ್ವಾಮಿ ದಿನ ನೋಡ್ತೀವಿ ಅಂತ ಹೇಳ್ತಾರೆ. ನೀವು ನೋಡಿ, ಈಗ ಇನ್ನೂ ನಾವು ಹೇಳೋದಾದ್ರೆ ಈಗ ಆ ಇವರು ಏನೋ ಹ್ಮ್ ನಮ್ಗೆ ಯಾರಾದ್ರೂ ಆಪ್ ತುಂಬಾ ಆಪ್ತರು, ಬೇಕಾದವರು, ಅಥವಾ ಈಗ ಗಂಡ ಹೆಂಡತಿ ಹತ್ರ ಇದ್ದಾಗ ದಿನಾ ಕಚ್ಚಾಡ್ತಿರ್ತಾರೆ, ದಿನಾ ಬೈದಾಡ್ತಿರ್ತಾರೆ. ಅದೇ ದೂರ ಹೋದಾಗ ಯಪ್ಪ ಇವ್ರೇನಪ್ಪ ಎಷ್ಟು ಚ ಆ ಇದಿರ್ತಾರೆ, ಒಬ್ರಿಗೊಬ್ರಿಗೆ ಎಷ್ಟು ಕಾಳಜಿ ಇದೆ, ಛೇ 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 ನೋಡಿದವರು ಆ ಏನೋ ಊಟ ಮಾಡಿದ್ರ, ತಿಂದ್ರ, ಕುಂತ್ರ ಅಂತ ಹೇಳಿ. ಆದ್ರೆ ಮನೆಗಿದ್ದಾಗ ಯಾರಾದ್ರೂ ಕೇಳಿದ್ರೆ ಅಯ್ಯೋ ಅವ್ರಿಗೆ ಏನಾಗಿದೆ ದಾಡಿ ಅನ್ಬಿಡ್ತಾರೆ ಅಲ್ವಾ? ಹಂಗೆ ಒಬ್ರಿಗೊಬ್ರು ಇದು ಮಾಡ್ತಾ ಇರ್ತಾರೆ. ಹಾಗೆ ಅಂದ್ರೆ ಹತ್ತಿರ ಇದ್ದಾಗ ತಿರಸ್ಕಾರ ಜಾಸ್ತಿ, ಅಂದ್ರೆ ಅಲ ಉದಾಸೀನ. ಇವಾಗ ಕ್ಷೇತ್ರವಾಸಿ ಮಹಾಪಾಪಿ ಅಂತ ಹೇಳಿ ನಮಗೆಲ್ಲ ಅನಿಸ್ತದೆ. ಈಗ ಉಡುಪಿಯಲ್ಲಿರೋರು, ಕಾಶಿಯಲ್ಲಿರೋರು, ಇವರೆಲ್ಲ ಎಂತ ಮಹಾತ್ಮರಪ್ಪ, ದಿನ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡುವರು, ದಿನ ಉಡುಪಿಯಲ್ಲಿ ಕೃಷ್ಣನ ದರ್ಶನ ಮಾಡುವ. ಆ ಆದ್ರೆ ಪಾಪ, ಆದ್ರೆ ನಮಗೆಲ್ಲ ಹಂಗ ಅನಿಸ್ತಾ ಇರ್ತದೆ. ಆದ್ರೆ ನಿಜವಾಗ್ಲೂ ಎಷ್ಟು ಜನ ಆ ಕೃಷ್ಣನ ದರ್ಶನ ಮಾಡೋರು ಇರ್ಬೋದು. ಹ್ಮ್ ನಿಜವಾಗ್ಲೂ ದಿನ ಎಷ್ಟ್ ಯಾರು ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡ್ತಾರೆ? ಅಲ್ಲಿ ಎಷ್ಟೋ ಜನರಿಗೆ ಆ ಸಾಧನೆ ಅನ್ನೋ ಕಾನ್ಸೆಪ್ಟೇ ಇರೋದು, ಬಿಸ್ನೆಸ್ ಕಾನ್ಸೆಪ್ಟ್ ಇರ್ತದೆ. ಜನ ಬರ್ತಾರೆ ಇಲ್ಲಿಗೆ, ನಾನು ಯಾವ್ಯಾವ ರೀತಿ ದುಡ್ಡು ಮಾಡ್ಬೋದು, ಬಿಸ್ನೆಸ್ ಮಾಡ್ಬೋದು, ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಇರ್ತದೆ. ನಮಗ್ ಹೋದವರಿಗೆ ಅಲ್ಲಿ ಭಯ ಭಕ್ತಿ, ಅಲ್ಲೊಂದು ಕಲ್ಲು ಕಂಡ್ರು ನಮಸ್ಕಾರ ಮಾಡೋದು, ಆ ಅಲ್ಲೊಂದು ಸಣ್ಣ ಇದನ್ನಿಟ್ಟು ಅಲ್ಲೇನೋ ಒಂದ್ ಸ್ವಲ್ಪ ಏನೋ ಹಚ್ಚಿದ್ದಾರೆ ಅಂದ್ರೆ ಅಲ್ಲೂ ಅಡ್ಡ ಬೀಳೋದು. ಅಲ್ಲಿ ಯಾರೋ ದೊಡ್ಡ ಎಲ್ಲ ಯೋಗಿ ಕೂತಿದ್ದಾನೆ ಅಂತಂದ್ರೆ ಯಾಕೆ ಬೇಕು ಒಂದು ನಮಸ್ಕಾರ ಮಾಡೋಣ ಅಂತ ನಮಸ್ಕಾರ ಮಾಡಿ ಹೋಗೋದು. ಹಾಗೆ ಯಾವಾಗ್ಲೂ ಅಷ್ಟೇ ತಿರಸ್ಕಾರ ಹತ್ತಿರ ಇದ್ದಾಗ ಅದರ ಒಂದು ಮಹತ್ವ ನಮಗೆ ಗೊತ್ತಿರಲ್ಲ. ಹಾಗೆ ಆ ಅವರ ನಡುವೆ ಸಂಭಾಷಣೆ ಎಲ್ಲ ನಡೀತದೆ. ಕೊನೆಗೆ ಹೀಗೆ ಒಟ್ಟು ಹೋಗೋಣ ಹೋಗೋಣ ಅಂತ ಹೇಳಿ, ಹ್ಮ್ ಇವತ್ತು ಹೋಗೋಣ, ನಾಳೆ ಹೋಗೋಣ, ಇಲ್ಲ ಇನ್ನೊಂದ್ ದಿವಸ ಇದ್ದು ಹೋಗೋಣ, ಇನ್ನೊಂದ್ ದಿವಸ ಇದ್ದು ಹೋಗೋಣ ಅಂತ ಹೇಳಿ ನಾಳೆ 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 ಅಂತ ಹೇಳಿ ಒಟ್ಟು ಮೂರು ತಿಂಗಳು ಅಲ್ಲೇ ಕಳೆದ್ರಂತೆ ಎಲ್ಲರೂ, ಕೃಷ್ಣ ಇದ್ದಾನೆ ಕೃಷ್ಣ ಇದ್ದಾನೆ ಅಂತ ಹೇಳಿ. ಹೀಗೆ ಆ ಒಂದು ಕಥೆಯನ್ನು ಹೇಳ್ತಾರೆ. ಮುಂದೆ ಏನಾಗ್ತದೆ ಅನ್ನೋದನ್ನ ಆ ನಾಳೆ ದಿವಸ ನಾವು ನೋಡೋಣ ಅಂತ ಹೇಳಿದ್ರೆ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯುಗುರುಗಳು ನಿಂತು ಏನು ಹೇಳಿಸಿದರು ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳಿದ್ರು. ಇಲ್ಲಿಯವರೆಗೆ ಜೂಮು, ಯೂಟ್ಯೂಬ್, ಫೇಸ್ಬುಕ್ನಲ್ಲಿ ವೀಕ್ಷಿಸಿದಂತೆ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you. Very good.